ನಮಸ್ಕಾರ ರೀ ಎಲ್ಲರಿಗೂ, vaishnavi food world ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಮಸ್ತದೇನ್ರಿ, ನೀವು ಎಲ್ಲರೂ ಆರಾಮದೀರಿ ಅಂತ ತಿಳ್ಕೊಂಡು ನಾನು ಇವತ್ತು ಮಸ್ತ್ ಒಂದು ಸ್ವೀಟ್ ರೆಸಿಪಿ ಮಾಡಾತೀನಿ ರೀ. ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತೈತಿ. ಬರ್ರಿ ಹಂಗಿದ್ರೆ ಹೆಂಗೆ ಮಾಡೋದಂತ ನೋಡ್ಕೊಂಬರೋಣ. ಇದು ನೋಡ್ರಿ, ಮಸ್ ಸಣ್ಣ ಶಾವ್ಗಿ ತೊಗೊಂಡೇನ್ರಿ. ನಾವು ಮುಸ್ಲಿಮ್ಸ್ ಎಲ್ಲ ಸುರ್ಕುಂಬ ಅಂತ ಹೇಳಿ ಮಾಡ್ತಾರಲ್ರಿ, ಅದ ಟೇಸ್ಟ್ ಆಗ್ತೈತಿ, ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತೈತಿ. ಆದ್ರೆ ಅವ್ರ ಸ್ಟೈಲ್ನಾಗ ನಂಗೆ ಮಾಡಕ್ಕೆ ಬರಂಗಿಲ್ರಿ, ನಾನು ಬ್ಯಾರೆ ಟೈಪ್ನಾಗ ಮಾಡಿ ತೋರಿಸ್ತೀನಿ. ಟೇಸ್ಟ್ ಮಾತ್ರ ಅದೇ ಇರ್ತೈತ್ರಿ. ಇಲ್ಲಿ ಒಂದು ಪಾತ್ರೆ ತೊಗೊಂಡೇನ್ರಿ, ಒಂದು ಅಂದ್ರೆ ಒಂದು ಡಬ್ರಿ ತೊಗೊಂಡೇನಿ. ಅದಕ್ಕೆ ಅರ್ಧ ಲೀಟ್ರಷ್ಟು ಹಾಲು ತೊಗೊಂಡೇನ್ರಿ. ಯಾವ ಹಾಲಾದರೂ ತೊಗೋಬೋದು ನೀವು. ನಾನಿಲ್ಲೇ ನಂದಿನಿ ಇತ್ತು ನಮ್ಮ ಮನೆಯೊಳಗೆ, ನಂದಿನಿನ ಯೂಸ್ ಮಾಡ್ತೀವಿ ನಾವು. ಅದನ್ನು ಹಾಕೊಂಡು ಈಗ ಈಗ ಅದನ್ನು ಚಲೋತ್ನಂಗೆ ಕಾಯಿಸ್ಬೇಕು ನೋಡ್ರಿ. ಈಗ ಇದಕ್ಕೆ ಅರ್ಧಕ್ಕಿಂತ ಕಡಿಮೆ ಅಷ್ಟು ನಾನು ಸಕ್ಕರೆ ತೊಗೊಳತ್ತೀನಿ. ಇಷ್ಟು ಯಾಕೆ ತೊಗೊಳಕತ್ತೀನಿ ಅಂತ ಹೇಳಿದ್ರೆ, ಈಗ ಸಕ್ಕರೆ ತೊಗೊಂಡೇನಲ್ರಿ, ಆ ಕಪ್ನಷ್ಟೇ ನಾನು ಒಂದು ಕಪ್ನಷ್ಟೇ ಶಾವ್ಗಿ ತೊಗೊಂಡೇನ್ರಿ. ಆ ಶಾವ್ಗಿ ಒಂದು ಕಪ್ ತೊಗೊಂಡ್ರೆ ಒಂದು ಅರ್ಧಕ್ಕಿಂತ ಕಡಿಮೆ ಸಕ್ಕರೆ ತೊಗೋಬೇಕ್ರಿ. ಇಲ್ಲಾಂದ್ರೆ ಭಾಳ ಸ್ವೀಟ್ ಆದರೂ ಅಷ್ಟು ಚಲೋ ಆಗಂಗಿಲ್ರಿ ಇದು. ಹಾಗಾಗಿ ಮೀಡಿಯಮ್ ಆಗ್ಬೇಕ್ರಿ. ನಾನು ಈಗ ತೊಗೊಂಡಿದ್ದ ಅಳತಿ ಏನಂತ ಹೇಳಿದ್ರೆ ಭಾಳ ಸ್ವೀಟೂ ಆಗಲ್ರಿ, ಕಡಿಮೆನೂ ಆಗಂಗಿಲ್ರಿ. ಈಗ ನೋಡ್ರಿ, ಹಾಲು ಚಲೋತ್ ನಂಗೆ ಕುದಿಬೇಕು. ಅಲ್ಲಿ ಮಟ ನೋಡ್ರಿ, ನಾನೆಲ್ಲ ಶಾವ್ಗಿನ ತುಪ್ಪ ಹಾಕೊಂಡು ಒಂದು ಎರಡು ಚಮಚದಷ್ಟು ತುಪ್ಪ ಹಾಕೊಂಡು ಇದನ್ನ ಹುರಿಯಾಕತ್ತೀನಿ ರೀ. ಇದೇನು ಹುರಿಯಬೇಕಂತ ಏನು ಇಲ್ರಿ, ಆದ್ರೆ ನಾನು ಒಂದು ಸ್ವಲ್ಪ ಇಲ್ಲೇ ತುಪ್ಪ ಹಾಕೊಂಡು ಹುರಿಯಾಕತ್ತೀನಿ, ಚಲೋ ಅನಿಸ್ತೈತಿ. ಹಾಗಾಗಿ ನೋಡ್ರಿ ಇಲ್ಲಿ ಇವು ಮೊದ್ಲ ಕೆಂಪು ಇರ್ತಾವ್ರಿ, ಮೊದ್ಲ ರೋಸ್ಟೆಡ್ ಇರ್ತಾವ ಏನು, ಹಾಗಾಗಿ ಅಷ್ಟೊಂದೇನು ಹುರಿಯೋದು ಬೇಡ. ನನಗೆ ಹಂಗೆ ಹಾಕು ರೂಢಿ ಇಲ್ಲ ರೀ. ಹಾಗಾಗಿ ಸ್ವಲ್ಪ ನಾನು ಇದನ್ನ ಏನಂದ್ರೆ ಬಿಸಿ ಮಾಡ್ಕೊಳತ್ತೀನಿ ತುಪ್ಪ ಹಾಕಿ. ನೋಡ್ರಿ ಇಲ್ಲಿ ಸ್ವಲ್ಪ ಕೆಂಪಾಗ್ಬೇಕಿವ, ಅಲ್ಲಿ ಮಟನೂ ಹುರ್ಕೊಳ್ಬೇಕು. ಮತ್ತು ಇನ್ನೂ ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಲಾರ್ದೆ ನೋಡಾಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಬಾಜು ಬೆಲ್ ಐಕನ್ ಇರ್ತೈತಿ, ಅದನ್ನೂ ಪ್ರೆಸ್ ಮಾಡಿರಿ. ನಾನು ಹಾಕಿದ್ದ ವಿಡಿಯೋ ನಿಮ್ಗೆ ಮೊದಲೇ ನೋಟಿಫಿಕೇಷನ್ ಬರ್ತೈತಿ, ನೀವೇ ನನ್ನ ವಿಡಿಯೋನ ಮೊದಲು ನೋಡ್ಬೋದು ರೀ. ಎಲ್ಲೂ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ. ಭಾಳ ಮಸ್ತ್ ಮಸ್ತ್ ಅಡುಗಿನ ಮತ್ತು ಏನಂದ್ರೆ ಟ್ರಿಕ್ಸ್ ಟಿಪ್ಸ್ ಜೊತೆ ನಾನು ಹೇಳ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡ್ಲಾರ್ದ ಪೂರ್ತಿ ವಿಡಿಯೋನ ನೋಡ್ರಿ. ಮತ್ತೀಗ ಏನಪ್ಪ, ಈಗ ಹುರ್ಕೊಂಡಾದ್ಮೇಲೆ ಇನ್ನೊಂದು ಕಡೆ ಸಣ್ಣದ ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಒಂದು ಎರಡು ಮೂರು ಚಮಚದಷ್ಟು ತುಪ್ಪ ಹಾಕ್ಕೊಂಡು ನಾನಿಲ್ಲೇ ಗೋಡಂಬಿ, ಬಾದಾಮಿ, ದ್ರಾಕ್ಷಿ ಮೂರೂ ಸಣ್ಣ ಸಣ್ಣಾಗಿ ಪೀಸ್ ಮಾಡಿ ತೊಗೊಂಡೇನ್ರಿ. ಇವನ್ನೀಗ ತುಪ್ಪ ಕಾಸಾಕಿಟ್ಟಿದ್ದೆ, ತುಪ್ಪದ ಹಾಕಿ ಚಲೋತ್ ನಂಗೆ ಹುರ್ಕೋಬೇಕು. ಸಣ್ಣ ಉರಿಯೊಳಗೆ ಇಟ್ಟ ಇದನ್ನ ಏನಂದ್ರೆ ಫ್ರೈ ಮಾಡ್ಕೊರಿ, ಇಲ್ಲಾಂದ್ರೆ ಫುಲ್ ಕೆಂಪಾಗ್ಬಿಡ್ತಾವ. ಹಾಗಾಗಿ ಸಣ್ಣ ಉರಿಯೊಳಗೆ ಇಟ್ರೆ ಮಸ್ತ್ ಕ್ರಿಸ್ಪಿ ಕ್ರಿಸ್ಪಿ ಆಗ್ತಾವ ನೋಡ್ರಿ. ಇದಂತೂ ಭಾಳ ಮಸ್ತ್ ಆಗ್ತೈತ್ರಿ. ನಾನಂತೂ ಯಾವಾಗೂ ಇದೇ ಶಾವ್ಗೆಲೆ ಮಾಡೋದು, ದಪ್ಪ ಶಾವ್ಗೆಲೆ ಮಾಡಿದ್ರೆ ಅಷ್ಟು ಟೇಸ್ಟ್ ಬರಂಗಿಲ್ರಿ. ಮತ್ತು ನಮ್ಮ ಮನೆಯೊಳಗೆ ನೋಡ್ರಿ sheerkurma ಅಂದ್ರೆ ಭಾಳ ಇಷ್ಟ. ಸುರ್ಕುಂಬ ಅಂತೇವ್ರಿ ನಾವು ಮುಸ್ಲಿಮ್ ಸ್ಟೈಲ್ನಾಗ, ಅವ್ರ ಹಬ್ಬಕ್ಕೆಲ್ಲ ಮಾಡಿರ್ತಾರೆ ನೋಡ್ರಿ, ಟೇಸ್ಟ್ ಮಾತ್ರ ಅದೋ ಟೇಸ್ಟ ಬರ್ತೈತ್ರಿ. ಹಾಗಾಗಿ ನಾನು ಇದೇ ಶಾವ್ಗಿನ ಉಪಯೋಗ ಮಾಡ್ತೀನಿ ರೀ. ನೀವು ಹಿಂಗೆ ಮಾಡ್ಕೊರಿ, ಮಸ್ತ್ ಆಗ್ತಾವೆ. ಇದೇನು ಎಲ್ಲ ಮಾರ್ಕೆಟ್ನಾಗ ಎಲ್ಲ ಶಾಪ್ನಾಗೂ ಸಿಕ್ಕ ಸಿಗ್ತಾವ್ರಿ. ಸಣ್ಣ ಶಾವ್ಗಿ ಕೊಡ್ರಿ ಅಂದ್ರೆ ಈ ಇಂಥದ ಶಾವ್ಗಿ ತೊಗೋಬೋದು ನೋಡ್ರಿ.
ಸಿಗ್ತಾವ. ಇದು ಏನಂದ್ರೆ ಅರವತ್ತು ರೂಪಾಯಿ ಕೆ ಜಿ ಪ್ಯಾಕೆಟ್ ನೋಡ್ರಿ ಇದು. ಮತ್ತು ನೋಡ್ರಿ ಹಿಂಗೆ ಚಲೋ ಹೊತ್ನಂಗೆ ಕೆಂಪಾಗೋ ಮಟನೂ ತುಪ್ಪದಾಗ ಹುರ್ಕೊಂಡು ಇಟ್ಕೋಬೇಕು. ಈಗ ಹಾಲು ಕಾಯಕ್ಕೆ ಇಟ್ಟಿದ್ವಲ್ರಿ, ಹಾಲನ್ನ ಚಲೋ ಹೊತ್ನಂಗೆ ಕುದಿಸ್ಬೇಕ್ರಿ. ಫುಲ್ಲ ಒಂದು ಸ್ವಲ್ಪನೂ ಕೈ ಬಿಡ್ಲಾರ್ದಂಗೆ ಕಲಸ್ರಿ. ಈಗೆಲ್ಲ ಸಕ್ರೆ ಎಲ್ಲನೂ ಏನಂದ್ರೆ ಮಿಕ್ಸ್ ಆಗಿರ್ತೈತಿ ನೋಡಿಲ್ಲೇ ಉಕ್ಕಿ ಬರಾಕತೈತ್ರಿ. ನಾವು ಕೈಯಾಡಿಸ್ಲಿಲ್ಲ ಅಂದ್ರೆ ಫುಲ್ ಉಕ್ಕಿ ಬಿಡ್ತಾವ ಹಾಲು. ಹಾಗಾಗಿ ನಾವು ಕೈಯಾಡ್ಸ್ಕೊಂತನೇ ಇರ್ಬೇಕು ಚಮಚೆ ತಗೊಂಡು. ಈಗಿದು ನೋಡ್ರಿ ಹಿಂಗೆ ಕುದಿ ಬರ್ಬೇಕ್ರಿ ಹಾಲು. ಕುದಿಯುವಾಗ ಏನು ಮಾಡ್ಬೇಕಂದ್ರೆ ನಾವು ಆಗಲೇ ರೋಸ್ಟ್ ಮಾಡಿ ಇಟ್ಕೊಂಡಿದ್ವಲ್ರಿ, ಹುರಿದು ಇಟ್ಕೊಂಡಿದ್ವಲ್ರಿ ಶಾವ್ಗಿನ, ಇದನ್ನ ಇವಾಗ ಹಾಕೋಬೇಕ್ರಿ. ಶಾವ್ಗಿ ಭಾಳ ಕಡಿಮೆ ತಗೋರಿ ನೀವು, ಇಲ್ಲ ಅಂತ ಹೇಳಿದ್ರೆ ಭಾಳ ಗಟ್ಟಿ ಆಗ್ಬಿಡ್ತೈತಿ. ಹಾಗಾಗಿ ಹಾಲು ಭಾಳ ತಗೋರಿ, ಶಾವ್ಗಿ ಸ್ವಲ್ಪ ಕಡಿಮೆ ತಗೋರಿ. ನಾನು ಅರ್ಧ ಲೀಟ್ರ್ ಹಾಲಿಗೆ ಸ್ವಲ್ಪ ನೀರು ಹಾಕೊಂಡೇನ್ರಿ. ನೀರು ಹಾಕೊಂಡು ನೋಡ್ರಿ ಒಂದು ಕಪ್ನಷ್ಟು ಒಂದು ಕಪ್ನಷ್ಟು ಅಷ್ಟೇ ಶಾವ್ಗಿ ತೊಗೊಂಡೇನ್ರಿ ನೋಡ್ರಿ. ಈಗ ಚಲೋ ಹೊತ್ನಂಗೆ ಇದೇನು ಭಾಳ ಹೊತ್ತನ ಏನು ಕುದಿಸೋದು ಬ್ಯಾಡ್ರಿ, ಒಂದೇ ಒಂದು ಕುದಿ ಕುದಿಸಿದ್ರೆ ಸಾಕು. ಈಗ ಇದು ಕುದಿಯುವಾಗ ಮತ್ತೊಂದು ಇಂಗ್ರೀಡಿಯೆಂಟ್ ಏನು ಹಾಕಬೇಕಪ್ಪ ಅಂತ ಹೇಳಿದ್ರೆ ನೋಡ್ರಿಲೇ ಯಾಲಕ್ಕಿ ಪುಡಿ ಒಂದು ಮೂರು ಯಾಲಕ್ಕಿನ ಸಣ್ಣಾಗಿ ಕುಟ್ಟಿ ಪುಡಿ ಮಾಡಿ ತೊಗೊಂಡೇನ್ರಿ. ಯಾವುದೇ ಸ್ವೀಟ್ ಏನಂದರೆ ಯಾಲಕ್ಕಿ ಪುಡಿ ಹಾಕ್ಲಾರ್ದ ಒಟ್ಟ ಕಂಪ್ಲೀಟ್ ಆಗಂಗಿಲ್ರಿ, ಹೌದಿಲ್ರಿ? ನೀವೇನಂತೀರಿ ಇದಕ್ಕೆ? ಯಾಲಕ್ಕಿ ಪುಡಿ ಹಾಕಿದ್ಮೇಲಂತೂ ಇಷ್ಟು ಮಸ್ತ್ ಘಮ ಬರಾಕತ್ತಲ್ರಿ ಈ ಸ್ವೀಟ್, ಭಾಳ ಅಂದ್ರೆ ಭಾಳ ಮಸ್ತ್ ಆತು ನೋಡ್ರಿ, ಮಸ್ತ್ ಘಮ್ ಅಂತ ಹೇಳಿ ಅನ್ನಕತೈತಿ. ಈಗ ನೋಡ್ರಿ ಇದು ಹಾಕಿದ್ಮೇಲೆನೂ ಇನ್ನೊಂದು ಕುದಿ ಕುದಿಸ್ಕೊರಿ. ಈಗ ಏನು ಮಾಡ್ಬೇಕಪ್ಪ ಅಂತ ಹೇಳಿದ್ರೆ ನಾವು ಅವಾಗ ಏನಂದ್ರೆ ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿ ಎಲ್ಲ ಹುರಿದು ಇಟ್ಕೊಂಡಿದ್ವಲ್ರಿ, ಅದನ್ನ ಇವಾಗ ಹಾಕೋಬೇಕು ನೋಡ್ರಿ ಇಲ್ಲೇ. ಈಗ ನಾವು ಶಾವ್ಗಿ ಹಾಕಿ ಇದನ್ನು ಒಂದು ಕುದಿ ಕುದಿಸ್ಬೇಕು. ಕುದಿಸಿದಾದ್ಮೇಲೆ ನಾವು ಆಗಲೇ ಹುರಿದು ಇಟ್ಕೊಂಡಿದ್ವಲ್ರಿ ತುಪ್ಪದಾಗ, ಇವನ್ನೀಗ ಹಾಕ್ಕೊಳಕತ್ತೀನಿ ನೋಡ್ರಿ ಇಲ್ಲೇ. ಫುಲ್ ಹಾಕ್ಕೊಂಡು ಇದನ್ನು ಕೈಯಾಡಿಸ್ಬಿಟ್ರೆ ಮುಗೀತ್ರಿ. ಇಷ್ಟ ನೋಡ್ರಿ ಶಾವ್ಗಿ ಪಾಯಸ. ಆದ್ರೆ ಭಾಳ ಡಿಫ್ರೆಂಟಾಗಿ ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತ್ರಿ. ನೀವು ಏನಂದ್ರೆ ದಪ್ಪ ಶಾವ್ಗಿ ತರದೆ ಬಿಡ್ತೀರಿ, ಆ ಶಾವ್ಗಿ ಮಾಡೋದು ಬಿಟ್ಟು ಬರೀ ಹಿಂಗೆ ಮಾಡ್ಕೊಂಡು ತಿಂತೀರಿ. ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತೈತಿ. ನಮ್ಮ ಮನ್ಯಾಗಂತೂ ಇದು ಎಲ್ಲರಿಗೂ ಫೇವ್ರೇಟ್ ಅಂತಲೇ ಹೇಳ್ಬೋದು. ನಾನಂತೂ ಯಾವಾಗೂ ಹಗಲೆಲ್ಲ ಮಾಡ್ತೀನಿ ರೀ ಇದನ್ನು. ನೀವು ಹಿಂಗೆ ಮಾಡ್ಕೊರಿ ಮತ್ತು ಒಟ್ಟು ಮಿಸ್ ಮಾಡಬೇಡ್ರಿ. ಈಗ ಒಂದೇ ಕುದಿ ಕುದಿಸಿ ಇದನ್ನು ಆಫ್ ಮಾಡಿದ್ರೆ ಮುಗೀತು ನೋಡ್ರಿ. ಶಾವ್ಗಿ ಪಾಯಸ ಡಿಫ್ರೆಂಟಾಗಿ ಶಾವ್ಗಿ ಪಾಯಸ ರೆಡಿ ಆಗೈತಿ. ನೀವು ಮಾಡ್ಕೊರಿ ಮತ್ತು ಹೆಂಗಾಗಿತ್ತು ಅಂತ ಹೇಳಿ ಕಮೆಂಟ್ನಾಗ ಬರುತ್ತೆ ತಿಳಿಸೋದನ್ನ ಒಟ್ಟ ಮರಿಬೇಡ್ರಿ. ಮತ್ತು ನನ್ನ ಚಾನಲ್ಗೆ ಯಾವಾಗಲೂ ಹಿಂಗೆ ಸಪೋರ್ಟ್ ಮಾಡಿರಿ. ಮತ್ತೇನಂತ ಹೇಳಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲೀಸಿಗೂ ಶೇರ್ ಮಾಡಿರಿ. ನೋಡ್ರಿ ಮಸ್ತ್ ಶಾವ್ಗಿ ಪಾಯಸ ನಾವಂತೂ ಈಗ ಸರ್ವ್ ಮಾಡ್ಕೊಂಡು ತಿನ್ನೋದಷ್ಟೇ ರೀ.
ರೀ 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 ರೀ, ಒಂದ ನಿಮಿಷ ಬರ್ರಿ, ಒಂದ ನಿಮಿಷ.
ನೀವು ಮಾಡ್ಕೊರಿ. ಮತ್ತು ನೆಕ್ಸ್ಟ್ ಒಂದು ಚಲೋ ರೆಸಿಪಿ ಒಳಗೆ ರೆಸಿಪಿ ಜೊತೆ ಮತ್ತೆ ಸಿಗ್ತೇನೆ ರೀ ನಿಮಗೆಲ್ಲ.
ಹಾಂ.
ಅಲ್ಲಿವರೆಗೂ ಧನ್ಯವಾದಗಳು ರೀ. ನಮಸ್ಕಾರ.